Hi friends, welcome back to my channel. ಇದು ಆಯುಧ ಪೂಜೆಯ ವ್ಲಾಗು. ತುಂಬಾ ಲೇಟ್ ಆಗಿದೆ, ಏಕೆಂದರೆ ದೇವ್ರುಗಳ ವಿಡಿಯೋ ಎಲ್ಲ ಆಗ್ತಾಯಿದ್ದೆ, ಹಾಗಾಗಿ ಈ ವಿಡಿಯೋ ಲೇಟ್ ಆಯಿತು. ನಾವೆಲ್ಲ ನಾಗರು ಮುಗಿಸ್ಕೊಂಡು ಬಂದು ಮತ್ತು ನಮ್ಮ ತಾತನ ಸಮಾಧಿ ಹತ್ರ ಬಂದ್ವಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ. ತುಂಬಾ ಹುಲ್ಲು ಬೆಳೆದ್ಬಿಟ್ಟಿತ್ತು ನೋಡಿ, ಹೇಗೆ ಕಾಡು ರೀತಿ ಆಗಿಬಿಟ್ಟಿದೆ. ತಾತ ಬಂದು ನಮ್ಮ ಅಮ್ಮನ ಅಪ್ಪ. ಅವರು ತೀರೋಗಿ ಆಲ್ಮೋಸ್ಟ್ ಲೆವೆನ್ ಇಯರ್ಸ್ ಆಯಿತು. ತುಂಬಾ ಮಿಸ್ ಮಾಡ್ಕೊತೀವಿ ಅಂತ ಕೂಡ ಹೇಳ್ಬೋದು. ನಾವೆಲ್ಲ ನಮ್ಮ ತಾತನ ಜೊತೆಗೆ ಬೆಳೆಯೋದಕ್ಕೆ ಅದೃಷ್ಟ ಮಾಡಿದ್ವಿ, ಬಟ್ ನಮ್ಮ ಮಕ್ಳಿಗೆ ಆ ಅದೃಷ್ಟ ಇಲ್ಲ.
ಮುಟ್ರಿ ಎಲ್ಲ, ಕಾಯಿ ಮುಟ್ರಿ, ಕಾಯಿ ಮುಟ್ರಿ.
ಇವರೇ ನಮ್ಮ ಅಜ್ಜಿ.
ಹೊಡೀರಪ್ಪ. ಹಾ, ಹೊಡಿ ಅಲ್ಲಿ. ಹಿಂಗ್ ಹಿಡ್ದು ಹಿಂಗನ್ನು ಎಲ್ಲ ತಾತನ ಮೇಲೆ ಹಿಂಗ ತಾಂಬ ಇಲ್ಲಿ ಇಕ್ಕನ ಕೊಡಿಲ್ಲ, ಬಾಬಪ್ಪಗೆ ಕೊಡಿ.
ಮತ್ತೆ ಎಲ್ಲರೂ ಪೂಜೆ ಮಾಡಿದ್ವಿ. ಆನಂತರ ಸೊಳ್ಳೆ ಅಂತೂ ತುಂಬ ಜಾಸ್ತಿ ಇದ್ವು. ಎಷ್ಟು ಸೊಳ್ಳೆ ಇದ್ವು ಅಂದರೆ ಎಲ್ಲರಿಗೂ ಫುಲ್ ಕೈಯೆಲ್ಲ ದದ್ದುಗಳಾಗ್ಬಿಟ್ಟಿದ್ವು.
ನಮ್ಮಮ್ಮ ಇವರು ಚಿಕ್ಕಮಂಗ್ಳೂರಲ್ಲಿ ನಮ್ಮ.
ಹೌದಾ? ಕಾಲು ಮುಟ್ರಾ? ಹಾ, ಇದು ಕಾಲು.
ಇವನು ನಮ್ಮ ಚಿಕ್ಕ ಮಾವನ ಮಗ, ತುಂಬ ತರಲೆ ಅಂತ ಹೇಳ್ಬೋದು. ನೋಡಿ, ನಮ್ಮ ತಾತಂಗೆ ಬೀಡಿ ಇಷ್ಟ ಅಂತ ಹೇಳ್ಬಿಟ್ಟು ನನ್ನ ಮಗನು ಅವನು ಇಬ್ಬರು ಬೀಡಿ ಹಚ್ಚಿ ಹಚ್ಚಿ ಇಡ್ತಾ ಇದ್ರು.
ಅವ್ನ್ ಬೀಡಿ ಹಚ್ಚಕ್ಕೆ ನೋಡ್ತಾವನೆ.
ಎಲ್ಲ ಇವರೆಲ್ಲ ಬೀಡಿ ಹಚ್ಚಿ ಹಚ್ಚಿ ಇಡ್ತಿರೋದಕ್ಕೆ ಹೇಳ್ತಾ ಇದ್ರು, ಬೀಡಿ ಹಂಗೆ ಇಡಬಾರ್ದು, ನೀವು ಎಳ್ಕೊಂಬಿಟ್ಟಿರ್ಬೇಕು ಅಂತ. ಜಸ್ಟ್ ಜೋಕಿಗೆ ಮಾತಾಡ್ತಾ.
ಮಾಡಬೇಕು ತಾನೇ.
ಅಜ್ಜಿ, ಮೊಮ್ಮಕ್ಕಳು ಎಲ್ಲ ಬಂದವ್ರೆ ನೋಡು.
ವಿದ್ಯಾ ಬುದ್ಧಿ ಕೊಡು.
ನೋಡಿ, ಎಲ್ಲರಿಗೂ ಆಶೀರ್ವಾದ ಮಾಡು ನೀನು.
ಒಳ್ಳೆ ಆಶೀರ್ವಾದ ಮಾಡು ಪರಮಾತ್ಮ ತಂದೆ.
ನೈವೇದ್ಯ ಎಲ್ಲ ಮಾಡಿ.
ಹಾಕಿನಪ್ಪ.
ಹಾಕಿವಿ.
ಎಲ್ಲ ಆಗೈತೆ.
ಎತ್ತನ ಒಡೆ ಎತ್ತನ.
ಇವನ್ ಒಡೆ ಮೇಲೆ ಕಣ್ಣು ಇವನ್ಗೆ.
ಪಾಪ ನಮ್ಮ ತಾತಂಗೆ ಎಷ್ಟು ಕೆಮ್ಮಾಯ್ತೋ ಗೊತ್ತಿಲ್ಲ, ಬೀಡಿ ಅಂತೂ ಹಚ್ಚಿ ಹಚ್ಚಿ ಇಡ್ತಿದ್ದಾರೆ ಇವರು. ಮತ್ತು ನಮ್ಮ ತಾತಂಗೆ ಉದ್ನೊಡೆ ಕಾಯಿ ಚಟ್ನಿ ಇಷ್ಟ ಅಂತ ಅದನ್ನು ಕೂಡ ಮಾಡ್ಕೊಂಡಿದ್ರು. ಅಲ್ಲಲ್ಲಿ ಸ್ವಲ್ಪ ಪ್ರಸಾದ ತಿನ್ಕೊಂಡು ಹೊರಟ್ವಿ. ನೋಡಿ, ಇವರೆಲ್ಲ ಇಷ್ಟಿಷ್ಟೇ ಇದ್ದರು ಅನಿಸುತ್ತೆ ನಮ್ಮ ಮಾವನ ಮಕ್ಕಳು. ನನ್ನ ತಮ್ಮ ಎಲ್ಲರೂ ನೋಡಿದ್ರೆ ಅಲ್ಲಿ ಎಷ್ಟು ದೊಡ್ಡವರಾಗಿದ್ದಾರೆ. ಮಾವನ ಮಕ್ಕಳು ಇಬ್ಬರದು ಬುಲೆಟ್ಗಳಿವೆ. ಹೀಗೆ ಫೋಸ್ ಕೊಡ್ತಾ ಇದ್ದಾರೆ ನೋಡಿ. ಅದರಲ್ಲೂ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಗಿ ಇನ್ನೂ ಜಾಸ್ತಿ ಫೋಸ್ ಕೊಡ್ತಾಯಿದ್ರು. ಮತ್ತು ಅಲ್ಲಿಂದ ನಾನು ಮನೆಗೆ ಹೋಗಿ ಕಾರು ಮತ್ತು ಗಾಡಿಗಳೆಲ್ಲ ನಾನು ನಮ್ಮ ಮನೆಯವರು ಇಬ್ಬರು ವಾಶ್ ಮಾಡೋ ಅಷ್ಟೊತ್ತಿಗೆ ಸಂಜೆ ಆಗೋಯ್ತು ಅಂತ ಹೇಳ್ಬೋದು. ಮತ್ತು ಅಲ್ಲೇ ತಗೊಂಡೋಗಿ ವಾಶ್ ಮಾಡ್ಸೋಣ ಅಂದರೆ ತುಂಬ ರಶ್ ಇತ್ತು, ಹಾಗಾಗಿ ಮನೆಯಲ್ಲೇ ವಾಶ್ ಮಾಡಿದ್ವಿ.
ಚೆನ್ನಾಗಿ ಪೂಜೆ ಕೂಡ ಆಯಿತು. ಮತ್ತು ಚಾರ್ಮಿಕಾ ರಿತ್ವಿಕ್ ಇರಲಿಲ್ಲ, ಅಮ್ಮವ್ರ ಮನೆಯಲ್ಲೇ ಇದ್ದರು. ಹಾಗಾಗಿ ನಾವೇ ಪೂಜೆ ಮಾಡಿಬಿಟ್ಟು ಮತ್ತು ಗಾಡಿಗೆ ನಿಂಬೆಹಣ್ಣು ಕೂಡ ಇಟ್ಟು ಹೊರಟ್ವಿ, ಬನ್ನಿ ಮರ ರೌಂಡ್ ಹಾಕೋಣ ಅಂತ. ಇವಾಗ ಕಾರ್ ತೊಗೊಂಡು ಹೋದ್ವಿ. ಆಲ್ಮೋಸ್ಟ್ ಆಯುಧ ಪೂಜೆ ದಿವಸ ಎಲ್ಲ ಗಾಡಿಗಳೂ ಬಂದು ಬನ್ನಿ ಮರ ರೌಂಡ್ ಹಾಕೇ ಹಾಕ್ತವೆ.
ಹಿಡ್ದು ನಿಮಿಷ ಕೈ ಮುಕ್ಕೊಂಡ್ ಬಾ.
ಹಾಗಾಗಿ ನಾವು ಒಂದು ಮೂರು ರೌಂಡ್ ಹಾಕಿ ಮತ್ತು ನಿಲ್ಲಿಸಿ ದೇವ್ರಿಗೆ ಕೈ ಮುಗಿದು ಬಂದರು ನಮ್ಮ ಮನೆಯವರು. ಆ ನಂತರ ಅಮ್ಮವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮವ್ರ ಮನೇಲಿ ಇವತ್ತು ಅಜ್ಜಿ ತಾತಂದು ಕಳಸ್ ಪೂಜೆ. ಇವ್ರು ಬಂದು ಅಪ್ಪನ ಅಮ್ಮ ಅಪ್ಪ. ಮತ್ತು ಈ ಕಡೆ ಗ್ರೀನ್ ಸ್ಯಾರಿ ಫೋಟೋ ಇರೋದು ನಮ್ಮ ಅಪ್ಪಂಗೆ ದೊಡ್ಡಮ್ಮ ಆಗಬೇಕು. ಅವರು ಕೂಡ ನಮ್ಮ ಮನೆಯಲ್ಲೇ ಇದ್ದರು, ಹಾಗಾಗಿ ಅವ್ರ ಕಳಸ್ ಪೂಜೆ ಕೂಡ ಮಾಡ್ತೀವಿ. ಮತ್ತು ಅವ್ರು ಬಂದು ಆಯುರ್ವೇದಿಕ್ ಔಷಧಿ ಎಲ್ಲ ಮಾಡಿಕೊಡೋರು. ತುಂಬ ದೂರ ದೂರಿಂದ ಬಂದ್ಬಿಟ್ಟೆಲ್ಲ ಔಷಧಿ ಹಾಕಿಸ್ಕೊಳೋರು. ಅಪ್ಪನ ಪೂಜೆ ಆಗಿದ ತಕ್ಷಣ ಅಮ್ಮನೂ ಕೂಡ ಪೂಜೆ ಮಾಡಿದ್ರು. ನಮಗೆ ಅಜ್ಜಿ ತಾತದು ಜಾಸ್ತಿ ಮೆಮೊರೀಸ್ ಅಂತ ಏನೂ ಇಲ್ಲ, ಯಾಕೆಂದರೆ ನಾವು ತುಂಬ ಚಿಕ್ಕವರಿದ್ವಿ. ತಾತ ತೀರೋದಾಗ ನಾವು ಹುಟ್ಟೇ ಇರಲಿಲ್ಲ, ಹಾಗಾಗಿ ಜಾಸ್ತಿ ಮೆಮೊರೀಸ್ ಇಲ್ಲ. ಬಟ್ ಅಪ್ಪನ ದೊಡ್ಡಮ್ಮ ಅಂತ ಅಂದ್ನಲ್ವ, ಅವ್ರ ಮೆಮೊರೀಸ್ ಇದೆ. ನಾವು ಸೆಕೆಂಡ್ ತರ್ಡ್ ಇದ್ದೀವಿ ಅನಿಸುತ್ತೆ ಆವಾಗ ಅವ್ರು ತೀರೋಗಿದ್ದು, ಹಾಗಾಗಿ ಸ್ವಲ್ಪ ಸ್ವಲ್ಪ ನೆನಪಿದೆ. ನನ್ನ ತಮ್ಮ ಕೂಡ ಪೂಜೆ ಮಾಡ್ದ, ಆ ನಂತರ ನಾನು ಕೂಡ ಪೂಜೆ ಮಾಡಿದೆ. ಮತ್ತು ನಮ್ಮ ಮನೆಯವ್ರು ಮಾಡಿದ್ರು ಪೂಜೆನ.
ಮಗೋಕಿಕ್ಕಿ ಆಮೇಲೆ ಅಜ್ಜಿ ಏನಿಲ್ಲ, ಮೊದಲೇ ಊರ ಊರ ಅಂತೈತಿ. ಮಗ ಮಗಳು ಅಳಿಯ ಇಬ್ರು ಮಾಡ್ತಾವ್ರೆ.
ಮತ್ತು ಅತ್ತೆ ಮಾವ ಅವ್ರು ಕೂಡ ಪೂಜೆ ಮಾಡಿದ್ರು. ಅಮ್ಮ ಕೂಡ ಎಡೆಗೆ ಪಾಯಸ, ಚಿತ್ರಾನ್ನ, ಅನ್ನ ಸಾರು, ಹಪ್ಪಳ, ಹೆಸ್ರುಬೇಳೆ ಬೋಂಡ ಮತ್ತು ಪಲ್ಯ, ವಡೆ, ಉದ್ನೋಡೆ ಎಲ್ಲ ಮಾಡಿದರು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಊಟ ಮಾಡಿದ್ವಿ. ನಂತರ ಮನೆಗೆ ಹೋದ್ವಿ. ಆದರೆ ನಮ್ಮ ಮನೆಯವರು ಮೊಬೈಲ್ ಅಮ್ಮರ ಮನೆಯಲ್ಲೇ ಬಿಟ್ಟು ಬಂದಿದ್ರು. ಹಾಗಂತ ಮತ್ತೆ ಬಂದು ತೊಗೊಂಡೋಗೋಣ ಅಂತ ನಮ್ಮ ಓಲಾ ಬೈಕ್ ತೊಗೊಂಬಂದ್ವಿ. ಅದನ್ನು ಕೂಡ ಒಂದು ರೌಂಡ್ ಹಾಕ್ಬೇಕಿತ್ತಲ್ವ ಬನ್ನಿನ ಮರನ, ಹಾಗಾಗಿ ಮತ್ತೆ ಬಂದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಲೈಟಿಂಗ್ಸಲ್ಲಿ. ಬನ್ನಿ ನಗರಕ್ಕೆ ಸುಸ್ವಾಗತ ಅಂತ ಕೂಡ ಬರ್ತಾ ಇತ್ತು. ಅದು ನೋಡಿ ತುಂಬ ಖುಷಿ ಆಯಿತು. ನನ್ನ ಮಗ ಹೆಂಗೋ ಮೊಬೈಲ್ ಬಿಟ್ಟೋಗ್ಬಿಟ್ಟಿದೆ, ಆರಾಮಾಗಿ ನೋಡ್ಕೊಂಡಿರೋಣ ಅಂತ ಅಂದ್ಕೊಂಡಿದ್ನೋ ಏನೋ, ಬಟ್ ಮತ್ತೆ ಹೋಗಿ ಇಸ್ಕೊಂಡ್ವಿ.
ಯಾಕ ಮಾರಮ್ಮನ ದೇವಸ್ಥಾನಕ್ಕೆ ದುಡ್ಡಿಲ್ಲ ಇವನು.
ಮತ್ತು ಅವನನ್ನು ಕೂಡ ಕರ್ಕೊಂಡೋಗಿ ಬನ್ನಿ ಮರ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ.
ಬಾ ಹಂಗೆ ರೌಂಡ್ ಬನ್ನಿ ಮೇಡಮ್.
ಮತ್ತು ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.